ಅರ್ಧ ರಾತ್ರಿ ಓಡೋಗ್ತೀನಿ ಅಂತ ಆಯ್ತಾ?
ಹನ್ನೆರಡು ಹೊಡೆದೋಗಿತ್ತು, ಹೋಗಿ ಎಷ್ಟೊತ್ತಾಯ್ತು, ಮೂರು ಅವರ್ ಆಯ್ತು ಹೋಗಿ.
ಯಾವ್ದನ್ನ ದೆವ್ವ ಬಂದ್ ಮೆಟ್ಕೊಂಡ್ಬಿಟ್ರೆ ಏನ್ ಮಾಡೋದು? ಅಮ್ಮಗ್ ಭಯ ಆಗ್ಬಿಟ್ಟಿದೆ. ನಾನು
ನಿಮ್ಮ ಅಮ್ಮಗೋಸ್ಕರ ಗುಂಡೋಡ್ಸ್ಬೇಕು.
ನಮ್ಮನೆ ಹಿಡ್ಕೊಂಡು ಕಾಸು ಮಾಡ್ಕತ್ತೀನಿ.
ನನ್ ಕುಡ್ಕಿನ ಆಯ್ತವ? ಕೋಲ್ಡ್ ಬಂದಿದೆ, ಜ್ವರ ಬಂದಿದೆ. ಸುಮ್ಮನೆ ಹೇಳ್ತವನೆ ಅನ್ಕೊಂಡಿದ್ದೆ, ಇಲ್ಲ ನಿಜವಾಗ್ಲೂ ಗುಂಡೋಡಿಸ್ತವನೆ ಬರೋದು. ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಮೇಲೆ ಹೋಗ್ತಾ ಇದೀವಿ. ಗೈಸ್, ಸರ್ವರಿಗೂ ಸುಸ್ವಾಗತ. Welcome back to my YouTube channel Sandhyavlogs. Guys, ಇವತ್ತೇನಪ್ಪ ಅಂದ್ರೆ ನಾನು ನಿನ್ನೆ ತಾನೇ ನೈಟ್ ಔಟ್ಗೆ ಹೋಗಿ ಬಂದಲ್ಲ, ಫುಲ್ಲು ಜ್ವರ ಅನ್ಕೊಳ್ಳಿ, ಸುಡ್ತಿದೆ ಮೈ. ಹೇಳಿದ್ರೆ ಈ ಡುಮ್ ನನ್ ಮಗಂಗೆ ಕೇಳಕ್ ರೆಡಿ ಇಲ್ಲ. ಇವ್ನು ತಿರುಪ್ತಿಗೆ ಹೋಗ್ಬೇಕು ಅಂತ ದೇವ್ರು ಕಾಣಿಸ್ಕೊಂಡಾಯ್ತು.
ಆಯ್ತು, ನಾನು ನೀನು ಮುಟ್ಟದೆ ತಾನೆ, ಇದನ್ ಮುಟ್ಟು, ಆಮೇಲೆ ನಿಂಗೆ ಜ್ವರ ಬಂದಿಲ್ಲ ಹೋಗ್ಬಿಡುತ್ತೆ, ನಿಜ ಹೋಗುತ್ತೆ. ನಾಲ್ಗೆ ಮೇಲೆ ಹಿಂಗ ಅನ್ನು ಹೋಗ್ಬಿಡುತ್ತೆ.
ಸೊ ಗೈಸ್, ಇವಾಗ ನಾವು ಹೋಗ್ತಾ ಇದೀವಿ. ಅಜ್ಜ ಯಾರು ಕೊಟ್ಟಿದ್ ನಿಂಗೆ? ಹಾ, ನಿಮ್ಮ ಅಪ್ಪ ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ತಾ ಇದ್ದಿ. ನಿಂಗೆ ಎಷ್ಟು ಕೊಡ್ತು?
ನಂಗೆ ಐನೂರು ರೂಪಾಯಿ ಕೊಟ್ಟು.
ನನಗೆ ಸಾವಿರ ರೂಪಾಯಿ ಕೊಟ್ಟೈತ್ ನಮ್ಮಪ್ಪ.
ನಿಮ್ಮಪ್ಪನೇ ನಂಗೆ ಎರಡ್ ಸಾವಿರ ಕೊಟ್ಟಿರೋದು.
ಅಪ್ಪ ನನಗೆ ನಂಗೆ ಮೂರ್ ಸಾವಿರ ಕೊಡು.
ನಿನಗೆ
ಗೈಸ್, ನಮ್ಮ ಪವಿನ ನಾವು ಇಲ್ಲೇ ಬಿಟ್ಟು ಹೋಗ್ತಾ ಇದೀವಿ, ಯಾಕಂದ್ರೆ ಪವಿಗೆ ಕಾಲೇಜ್ ಇದೆ. ಮಗು ಚೆನ್ನಾಗಿ ಓದ್ಕೊಬೇಕು ಬಂಗಾರಿ. ಅಟೆಂಡೆನ್ಸ್ ಶಾರ್ಟೇಜ್ ಬಾರೆ ಪವಿ. ಕಾಲೇಜ್
ಕಾಲೇಜ್ ಇದ್ರೆ ಅಲ್ಲೇ ಇರುತ್ತೆ, ಬಾ ಹೋಗ್ ಬರೋಣ ದೇವಸ್ಥಾನಕ್ಕೆ ತಾನೆ.
ಇವಾಗ ನೀವೇನಿದಲ್ವಲ್ಲ ಬಾಬುಸ್ಕೊಂಡು ನೀವು ಏನು ತಿರುಪತಿ ಎಂಟ್ರೆನ್ಸ್ ಹೋಗಿ ನೋಡ್ಕೊಂಡ್ ಬನ್ನಿ.
ನನ್ನ ಒಳ್ಳೆ ದೂರ ಮಾಡೋದ್ರಲ್ಲಿ ನಿಮ್ಗೊಂಥರ ಖುಷಿ.
ಅಮ್ಮ ನಿನ್ ನಡಿಯಮ್ಮ.
ಆತಮ್ಮ ಇರು, ನಮ್ಮಮ್ಮನ ಒಂದಿನ ಬಿಟ್ಟಿರ್ಬೇಕು ನಾನು. ಅರ್ಧ ರಾತ್ರಿ ಓಡೋಗ್ತೀನಿ ಅಂತ ಆಯ್ತಾ?
ಅಯ್ಯೋ, ನಾನ್ ನಿನ್ನೆ ನೋಡ್ದಿತ್ತು ವಿಡಿಯೋ, ದೆವ್ವ ತರ ಅಷ್ಟೊತ್ತಲ್ಲಿ ಹಿಂಗೆ ಹಿಂಗೆ ನಡೀತಾ ಇದಾರೆ. ಯಾವ್ದನ್ನ ದೆವ್ವ ಬಂದ್ ಮೆಟ್ಕೊಂಡ್ಬಿಟ್ರೆ ಏನ್ ಮಾಡೋದು?
ಇನ್ನಂತ ದೆವ್ವ ಜೊತೆನೇ ಬಾಳ್ತಾ ಇದ್ದೀನಿ ನಾನು. ಆ ದೆವ್ವ ಬಂದ್ರು ಬಾಳಲ್ವಾ?
ಏನ್ ಗೊತ್ತಾ, ಅವಾಗ್ಲೇ ನಾನು ಮಲ್ಕೊಂಡಿದ್ದವಳು, ನನಗ್ ಬಾಯ್ ಕೂಡ ಹೇಳಿಲ್ಲ.
ಹೇಳ್ತಾ ಹೋದ್ರೆ ಒಂದಲ್ಲ ಎರಡಲ್ಲ.
ಆಮೇಲೆ ಕೆಳಗಡೆ ನಾನೇ ಎದ್ಬಿಟ್ಟು ಬಂದಿದ್ದು. ಕಣ್ಮುಂದೆ ಇದೀನಿ ಅಂತ ಬಾಯ್ ಕಣ್ಮುಂದೆ ಇದ್ರೆ ಮಾತ್ರ ಗೈಸ್ ಮಾತಾಡ್ಸೋದು.
ನಾನೇ ಮಾತಾಡ್ಸಲ್ಲ.
ಮಾತಾಡ್ಸಲ್ಲ, ಬಾಯ್ ಕೂಡ ಹೇಳಿಲ್ಲ ನೀನ್ ನನ್ಗೆ, ಮಾತಾಡ್ಸ್ಬೇಡ ಇನ್ಮೇಲೆ.
ಹೊಡಿತೀಯ ನಂಗೆ? ಸರಿ ಇಟ್ಕೋ. ಅದು ಬೇಡ, ಇದು ಇಟ್ಕೋ. ನನ್ ಖರ್ಚಿಗೆ ಬೇಕು. ತಗೊಂಡು ಇಲ್ಲಾಂದ್ರೆ ನಿನಗೂ ಇರಲ್ಲ, ನನಗೂ ಇರಲ್ಲ. ತಗೋ ತಗೋ. ಎತ್ತಿಕೋ ಎತ್ತಿಕೋ. ಈ ನನಗೆ ಖರ್ಚಿಗಿಲ್ಲ, ನೀನ್ ಸಾಕದು. ಎರಡು ದಿನಕ್ಕೆ ಐವತ್ತೈವತ್ತು ಸಾಕು. ಬಾಯ್.
ಐಸ್ ಕ್ರೀಮ್ ಬರುತ್ತೆ.
ಆ?
ನಾಲ್ಕೆ ಐಸ್ ಕ್ರೀಮ್.
ನೀನ್ ನುಂಗ್ ಸಾಯಿ, ನಾಲ್ಕು ಸಾಕು ಆಯ್ತಾ? ಇವಾಗಾದ್ರೂ ಪಪ್ಪಿ ಕೊಡು, ಇವಾಗ ಕೊಡ್ತಾಳೆ.
Okay, bye bye Sundari, tata, love you, miss you, take care. ಹಾ, ಅಳ್ಬೇಡ ಬೇಬಿ, ನಿನ್ನ ಹತ್ರ ನಂಕಲ್ ನೋಡೋಕ್ಕಾಗಲ್ಲ. ನಿಜ ಹೇಳ್ತಾ ಇದ್ದೀನಿ, ಡೌ ಮಾಡ್ತಾಳೆ ಡೋರಣಿ. ಓಕೆ ಗೈಸ್, ಅಲ್ಲಿ ಕೆಳಗಡೆ ಕಾಯ್ತವ್ರೆ. ಸೊ ನನ್ನ ಬ್ಯಾಗ್ ತಗೊಂಡು ನಾನು ಹೊರಡ್ತಾ ಇದ್ದೀನಿ. ನಾಳೆ ಏನು ಕತೆ ಅಂತ ಗೊತ್ತಿಲ್ಲ. So let's go.
ದೇವ್ರ ದರ್ಶನ ಆಗ್ತಿದ್ರೆ ನೋಡ್ ಮಾಡು. ಸುಮ್ಮನೆ ಒಳಗಡೆ ಹೋದಾಗ ಅಲ್ಲಿ ಫೋಟೋ ಗಿಟ ಹಿಡಿಯಲ್ಲ ಅಂದ್ರೆ ಹಿಡಿಬೇಡ ಆಮೇಲೆ.
ಅಮ್ಮ ಅಮ್ಮ, I love you.
I too love you.
ಅಮ್ಮ, ನಂಗೊಂದು ಅಗಿ ಕೊಡಲ್ಲ?
ಮೇಲೆ ಯಾರೋ ನೋಡಿತಾವ ನೋಡಿ.
ಹ್ಞೂ, ಅಲ್ಲಿ ಬೈತವ್ರೆ. ನಾವೆಲ್ಲ ಹೊರಗಡೆ ಹೋಗ್ತಾ ಇದೀವಿ. ಪವಿನ್ ಬಿಟ್ಟು ಹೋಗ್ತಾ ಇದ್ದೀನಿ, ಅಪ್ಪ ಅಮ್ಮನ್ ಬಿಟ್ಟು ಹೋಗ್ತಾ ಇದ್ದೀನಿ. ಆದ್ರೆ ಅಜ್ಜಿ ತಾತ ನಮ್ಮ ಅತ್ತೆ ಜೊತೆ ಹೋಗ್ತಾ ಇದ್ದೀನಿ. ನನ್ ಡುಮ್ಮ ಬರ್ತಾವನೆ. ಹೇಳ್ತಾ ಇದೀನಿ ಜ್ವರ ನನ್ ಕೈಲಿ ಆಗಲ್ಲ ಅಂದ್ರು ಎತ್ ಕರ್ಕೊಂಡು ಹೋಗ್ತಾರೆ.
ಎಲ್ಲ ಕುತ್ಕೊಂಡ್ರು ಬಂದಿಲ್ವಲ್ಲ ಇನ್ನ ನೀನು? ನಾ ಕುತ್ಕೊಂಡೆ ಇಲ್ಲ, ನಾ ಕುತ್ಕೊಂಡೆ ಇಲ್ಲ. ಏಯ್! ಒಂದು, ಇನ್ನೆರಡು. ಏನ್ ಮಗು ಅಂತ ಬಿಟ್ಟಿದೀನಿ.
ಹೆಣ್ಣುಲಿ ನಾನು, ಹೆಣ್ಣುಲಿ ನಾನು.
ಇಲ್ಲೇ ತಿರುಗು ತೋರಿಸ್ತೀನಿ.
ಅದಕ್ಕೆ.
ಅಯ್ಯೋ,
ಕರಾಟೆ ಬರುತ್ತೆ ನನ್ಗೆ, ಹುಷಾರ್.
ನೋಡೋಣ, ಕೈ ಕೊಡು.
ಅಷ್ಟೇ ಆಯ್ತು ಇವ್ರಿಬ್ರು ಜಗಳ. ಓಕೆ ಗೈಸ್, ನಾವು ಹೋಗುವ.
ಇನ್ನ ಹೇಳ ಇಲ್ಲ ನನ್ಗೆ.
ಏ ಹೌದು, ನೀನ್ ತಿರುಪತಿಗೆ ಬರಲ್ಲ.
ಅಣ್ಣ, ತುಂಬಾ ಬೇಗ ಕೇಳ್ತಿದ್ದೆ ಅಣ್ಣ.
ಇವಾಗ ಕೇಳಿದ್ರು ಅವಾಗ ಕೇಳಿದ್ರು ಒಂದೇ ಆನ್ಸರ್ ತಾನೇ ನಿಂದು.
ಅಯ್ಯೋ, ಎಷ್ಟು ಬೇಗ ಅಯ್ಯೋ.
ನೋ, ನಿನ್ ಯಾಕೆ ಕೇಳಿ ಹೋಗಿಲಿ.
ಕಾಲೇಜ್ಗೆ ಹೋಗೋಳೆ, ಕಾಲೇಜ್ಗೆ ಹೋಗ್ಬಿಡ್ವಾ. Tata, bye, miss you, I love you, take care baby.
ಅಜ್ಜಿನ ನಾನು ಕೇಳ್ಕೊಂತಾನಂತೆ ಪಾಪ ಇನ್ನೂರು.
ಹೆಂಗ್ ಕೇಳ್ಕೊಂತಾಳೆ
ಬಾಯಿ ನನ್ ಬಾಯಿ.
ಯಾರ್? ನಾನೇ ಓಡ್ಸೋದು ಗೈಸ್, ಆದ್ರೂ ಇರ್ಲಿ ಅಂತ ಒಬ್ರು ಡ್ರೈವರ್ನ ಹೈಯರ್ ಮಾಡಿದೀನಿ.
ಬಾಬುನ ಓನರ್ ಡ್ರೈವರ್ ಮಾಡ್ಬಿಟ್ರಲ್ಲ.
ಹಾ, ಇರ್ಲಿ ಬಿಡ. ಅದೇ ಬೇರೆಯವ್ರ ಅಂದ್ರೆ ಬಿಡ್ತೀರಾ ಸೈಲೆಂಟ್ ಆಗಿ?
ಇಷ್ಟ ಭಯ ಇದ್ರೆ ಸಾಕು.
ಕೋಳಿ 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 ಕಟ್ ಮಾಡಂಗ್ ಕಟ್ ಮಾಡಾಕ್ತಾ ಇದ್ರು.
ಎಸ್ ಗೈಸ್, ನನ್ಗೆ ತುಂಬಾ ಹೊಟ್ಟೆ ಹಸಿತಿತ್ತು. ಇವ್ರು ಅಂದ್ರೆ ನನ್ಗೇನಪ್ಪ, ನನ್ಗಂತೂ ಹೊಟ್ಟೆ ಸಿಕ್ಕಾಪಟ್ಟೆ ಹಸಿತಿತ್ತು. ಇವರೆಲ್ಲೂ ನಿಲ್ಸೋದೇ ಇಲ್ಲ ಅಂತಾರೆ. ಏನಕ್ ಬೇಕಾದ್ರೂ ತಡ್ಕೊಬೋದು, ಬಟ್ not for ಹೊಟ್ಟೆ ಗೈಸ್. ಅದಕ್ಕೆ ಬೇಕ್ರಿಗೆ ಬಂದಿದ್ದೀನಿ, ಏನಾದ್ರು ತಗೊಳ್ಳೋಣ ಅಂತ ತಗೊಂಡ್ಬಂದಿದ್ದೀನಿ. ಸೊ ನಾನೂರ ಇಪ್ಪತ್ತು ರೂಪಾಯಿ ಬಿಲ್ ಮಾಡಿದ್ದೀನಿ.
ಹೊಡಿರಿ ಚಪ್ಪಾಳೆ ಹೊಡಿರಿ.
ಹೆಂಗೋ ನೋಡ್ರಿ, ಕಾಡ್ ಕಮ್ಮಂಗಿ ಇದ್ದಂಗೆ. ಯಾಕೋ ನನ್ನ ಮನೆ ಬರ್ದಲ್ಲಿ ಮನೇಲಿ ಇರ್ಬೇಕು ಅಂತಾನೆ ಇಲ್ಲ, ಸುತ್ತಾನೆ ಇದೀನಿ ನಾಯಿ ಸುದ್ದಂಗೆ. So it's not my problem. And ನಾವು ಬಂದಿರೋದಿದೆ ಕಾರಲ್ಲಿ ಗೈಸ್. ಹೆಂಗಿದೆ? ಗೋಬಿ ಚಿಲ್ಲಿ ಆರ್ಡರ್ ಮಾಡಿದ್ವಿ. ನಮ್ಮ ನಾಯಿನ ಏನಂದ್ರೆ ಗೊತ್ತಾ, ತಿಂದು
ಎಂಥದ್ದು ಗೋಬಿ ಮಂಚೂರಿ ಅಂತ ಐತೆ, ಟಮಟ ಬಾತ್ ಇದ್ದಂತೆ.
ಟೊಮೆಟೊ ಬಾತ್ ಇದ್ದಂಗೆ ಐತಾ
ಹ್ಞೂ.
ಗೈಸ್? ಊಟ ಮುಗ್ಸಿದ್ವಿ, ಬಟ್ ಟೇಸ್ಟ್ ಓಕೆ ಓಕೆ ಇತ್ತು. ಆದ್ರೂ ನಮ್ ಕರ್ನಾಟಕ ಊಟ ಎಲ್ಲೂ ಸಿಗಲ್ಲ ಗೈಸ್.
ಏನು ಪ್ಯಾಂಟ್ ಗಿಂಟ್ ಎಲ್ಲ ಹಾಕೊಂಡ್ಬಿಟ್ಟಿದ್ಯಾ ಜೋರಾಗಿ ನಿನ್ ಪಂಚೆ ಬಿಟ್ಟು?
ತಿರು ಏಡಿಕೊಂಡಲವಾಡ ವೆಂಕಟರಮಣ ಸ್ವಾಮಿ ಗೋವಿಂದ ಗೋವಿಂದ, ಅದಕ್ಕೆ ಹೋಗ್ತಾ ಇದ್ದೀನಿ.
ಹಾ,
ಅದಕ್ಕೆ ಪ್ಯಾಂಟ್ ಶರ್ಟ್ ಹಾಕೊಂಡಿದ್ದೀನಿ.
ಕೂದಲು ಫುಲ್ ಸ್ಪೈಕ್ಸ್ ಮಾಡ್ಬಿಟ್ಟಿದ್ಯಾ, ನಿಗ್ರಕೊಂಡ್ಬಿಟ್ಟವೆ.
ಎಕ್ಕು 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 ಪಿಕ್ಚರ್ ಇಂಗ್ಲೀಷ್ನಾಗ ಒಬ್ಬ ಎಕ್ಕು ಅಂತ ಇದ್ದ, ಅವನು ಅದೇ ಕೆಲಸ ಮಾಡಿಸ್ಕೊಂಡಿದ್ದ, ನನ್ಗೆ ಹಂಗೆ ಬಂದ್ಬಿಟ್ಟ.
ಹಾ, ಓಹೋ.
ನೀ ಎಲ್ಲೋ ನಾ ಅಲ್ಲೇ ಅಂತೀನಿ, ನೀವು ನೀ ಎಲ್ಲೋ ನಾ ಎಲ್ಲೋ ಅಂತೀಯ.
ಇವಾಗ ಏನಯ್ಯ ನಿಂದು? ನಿನ್ ಮದ್ವೆ ಆಗಿದ್ಯಾ ತಾನೆ? ಸುಖವಾಗಿ ಸಂಸಾರ ಮಾಡ್ತಿದ್ಯಾ ತಾನೆ?
ಆಗಿದ್ದೀನಿ, ಮಾಡ್ತಾ ಇದ್ದೀನಿ.
ಮಾಡ್ಕೋ, ಆರಾಮಾಗಿರು, ನನ್ ತಂಟೆಗ್ ಬರ್ಬೇಡ ಅಷ್ಟೇ.
ನಾವು
ಆಯ್ತು,
ನಾನ್ ನೆಮ್ಮದಿಯಾಗಿರಕ್ ಬಿಡು.
ನಾವು ಐವತ್ತು ವರ್ಷದಿಂದ ಹಿಂಗೆ ಇದ್ದೀವಿ ಜೋಡಿಯಾಗಿ.
ಆ ಈಗೇನ್ ಮಾಡ್ಲಿ ನಾನು? ಏನಾರು ಆಸ್ಕಾರ ಮಾಡ್ಕೊಡ್ಲಾ?
ಸಂಸಾರ ನಿಂದು
ನೀನೇನು ಮಾಡೋದು ಇಲ್ಲ, ನಾವೇನ ಮಾಡಬೇಕು ನಿನಗೆ ಅಂತೀವಿ, ನೀನು ಮಾಡಿಸ್ಕೊಳಲ್ಲ, ನಿನ್ನ ಹಣೆ ಬರ.
ಆಗಲ್ಲ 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 ಆಗಲ್ಲ.
ಬಾಬು.
ಗೈಸ್, ನಮ್ ದೊಡ್ಡ ನಾಯಿನ ಹಿಂದೆ ಹಾಕ್ತಾ ಇದೀನಿ.
ನಡೆಯಪ್ಪ, ಟೈಮ್ ಆಗುತ್ತೆ.
ನಿನ್ ಮಕ ನೋಡೋಗ್ತೀವಿ ನಮ್ಮ.
ಇವ್ರಮ್ಮ ಇವಾಗ ನಿದ್ದೆ ಮಾಡ್ತಿದ್ದೆ, ಎಬ್ರಿಸ್ಬಿಟ್ರು ಗೈಸ್. ನನ್ಗೆ ಬೇಜಾರಾಗುತ್ತೆ, ನಂಗೆ ನಿದ್ದೆನೇ ಇಲ್ಲ ಗೈಸ್.
ಹಾ ಹಾ ಚೆಕಿಂಗ್ ಮಾಡ್ದಿರಾ ಬಿಟ್ಬಿಡ್ತಾರ? ನೀನ್ ಎಂತ ಪಿ ಓಟಿ ಇರ್ಬೋದು, ಅಲ್ಲಿ ಎಣ್ಣೆ ತಗೊಂಡ್ ಬಂದ್ಬಿಟ್ಟಿದ್ರೆ ದೇವಸ್ಥಾನದ ಬೆಟ್ಟ ಏನಾಗಿರೋದು.
ಏನಂಗು ನೀನ್ ನಾನೇ ನಿಂತರ ಅನ್ಕೊಂಬಿಟ್ಟ
ಅದಕ್ಕೆ ಅವ್ರು ಚೆಕ್ ಮಾಡೋದು. ಎಂತ ಕುಡ್ಕರು ಬರ್ತಾರೆ, ಬಾಟ್ಲಿಗಳು ತಗೊಂಡ್ ಬರ್ತಾರೆ ಅಂತ.
ಆತಮ್ಮ? ನನ್ ಕುಡ್ಕಿನ ಆತಮ್ಮ?
ಕುಡ್ಕಿ ಕುಡ್ಕಿ ಪಿ ಓಟಿ
ಏನ್ ಮಾಡೋದ್, ನಮ್ಮ ಅಣ್ಣಂದಿರ್ ತಮ್ಮಂದಿರೆಲ್ಲ ಕುಡುಕ್ರು, ಅದಕ್ಕೆ ನಾನು ಕುಡ್ಕಿ. ಫುಲ್ಲು ಚಳಿ, ಶಿವರ್ ಶೇಕ್ it Pushpavati ಇರ್ತಾ ಇದೀನಿ ನಾನಂತೂ. ಅಂಡ್ ಮಾತಾಡೋಕ್ಕಾಗ್ತಿಲ್ಲ, ಫುಲ್ ನಡುಗ್ತಾ ಇದೀನಿ ಅನ್ಕೊಳ್ಳಿ. ನಿಮ್ಗೆ ಗೊತ್ತಿರ್ಲಿಲ್ಲ ಅಲ್ಲ, ನನಗೆ ಕೋಲ್ಡ್ ಬಂದಿದೆ, ಜ್ವರ ಬಂದಿದೆ. ನಾನು ಹೇಳ್ದೆ ಇವ್ರಿಗೆ, ನನ್ಗೆ ಜ್ವರ ಬಂದಿದೆ, ನಾನು ಬಿಟ್ಬಿಡ್ರಿ, ನಾನು ಮನೇಲಿ ಇರ್ತೀನಿ ಅಂತ. ನಮ್ಮ ಅಜ್ಜಿ ಅದ್ರಲ್ಲಿ ಏನಂತು ಅಂದ್ರೆ, ಬರ್ತೀನಿ ಅನ್ಬಿಟ್ಬಿಟ್ಟು ಹೇಳ್ಬಿಟ್ಟು ಬಂದಿಲ್ಲ ಅಂದ್ರೆ ದೇವರು ನಿಂಗೆ ಮಾಡ್ಬಾರ್ದು ಮಾಡುತ್ತೆ ಅನ್ಬಿಡ್ತು. ಅದಕ್ಕೆ ಬಂದಿದ್ದೀನಿ. ಅಯ್ಯೋ, ನನ್ಗೆ ಆಗ್ತಾ ಇಲ್ಲ ಗಾಯ್ಸ್.
ನೋಡು, ಹಂಗಂದಿದ್ ಅಜ್ಜಿ ಎಲ್ಲವ್ರೆ ಅಲ್ಲಿ ಹಿಂದ್ಗಡೆ ಬರ್ತಾರೆ.
ಕಾಣಂಗ್ ಬ್ಲಾಗ್ ಮಾಡು. ಇವನ್ ಕೂದಲು ಇರಿಟೇಟ್ ಮಾಡ್ತೈತೆ, ಇವನ್ ಕೂದಲು ಒಂದ್ ಗತಿ ಕಾಣಿಸ್ತೀನಿ ಗೈಸ್ ನಾನು. ಜೈ ತಿರುಪತಿ ಅಂದ್ರೆ ಗೋವಿಂದ. ಇಂದಾನೆ ಜನ ಕುತ್ಕೊಂಡವ್ರೆ. ಸೊ ಇವ್ರೇನೋ ಇನ್ನೊಂದು ಕಿಲೋಮೀಟರ್ ನಡಿಬೇಕಂದ್ರು. ನಾನಂತೂ ಸಿಗಾಕೊಂಡಿನಿ ಬ್ರೋ, ನನ್ ಜೊತೆ ಇವನು ಸಿಗಾಕೊಂಡವನೇ ಬ್ರೋ, ಇವ್ರ ಜೊತೆ ಇವ್ರು ಅವರೇ ಬ್ರೋ. ಹ್ಮ್ ಗಂಡ ಹೆಂಡತಿ ಎಲ್ಲರೂ ಜೊತೆ ಜೊತೆಲಿ ಇರ್ತಾರಪ್ಪ. ಬ್ರೋ ನಮಸ್ಕಾರ.
ಹೋಗ್ಲಿ ಅಂತ ಮಾಡ್ತಾ ಇದೀನಿ, ಕರುಣೆ ಇರ್ಲಿ, ಕೇಳ್ಕೊಂಡಿದ್ಯಾ ಅಂತ.
ಮಾತಾಡು ನೋಡಿ ಏನ್ ಮಾಡ್ತಾವಳೆ ಅಂತ.
ನೀನೇ ಮಾತಾಡ್ಕೊ, ವಾಯ್ಸ್ ಓವರ್ ಕುಡ್ಕೊ, ನಾನ್ ಕೊಡಲ್ಲ.
ಗೈಸ್, ನಾನು ಹಿಂಗೆ ಬೆಡ್ಶೀಟ್ ಹಾಕೊಂಡು ಕೂತಿದ್ದೀನಿ. ಇವನು ಸಪೋರ್ಟಿವ್ ಮನುಷ್ಯನ್ ಕರ್ಕೊಂಡ್ ಬಂದಿಲ್ಲ, ಹುಚ್ಚನಾಯಿ ಆಡ್ದಂಗ್ ಆಡ್ತಾನೆ. ಸೊ ನಾವಿಲ್ಲಿ ಓಪನ್ ಮಾಡೋ ತನಕ ಇದೇ ಪೊಸಿಷನ್, ಹಿಂಗೆ ಒಂದ್ ನಿದ್ದೆ ಗೈಸ್, ನಾನು ಇಲ್ಲಿ ಸಿಗಾಕೊಂಡಿನಿ ಗೈಸ್. ನನ್ಗೆ ಹೆವಿ ಕೋಲ್ಡ್ ಆಗ್ತೈತೆ, ಗೊಣ್ಣೆ ಸುರಿತೈತೆ, ಕರ್ಚಿಫ್ ಫುಲ್ ಆಗೋಗೈತೆ, ಇನ್ನೊಂದ್ ಕರ್ಚಿಫ್ ಇಲ್ಲ.
ಹಣೆ ಬರಹ ನೋಡಯ್ಯ ಜೋಗಿ.
ಗೈಸ್, ಫೋನು ನಾವು ಅಲ್ಲಿ ಕ್ಯೂನಲ್ಲಿ ನಿಂತಿದ್ವಲ್ಲ, ಹೋಗಿದ್ವಿ, ಆ, ಮತ್ತೆ ವಾಪಸ್ ಬಂದ್ಬಿಟ್ವಿ because ನಂಗೆ ಸಿಕ್ಕಾಪಟ್ಟೆ ಕೋಲ್ಡ್ ಜಾಸ್ತಿ ಆಗೋಯ್ತು. ಮಾತಾಡಕ್ಕೂ ಆಗ್ತಾ ಇಲ್ಲ, ಅಷ್ಟು ನೋಸ್ ಬ್ಲಾಕ್ ಆಗೈತೆ, ಮತ್ತೆ ಮಾತಾಡಕ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ.
ಹೌದಾ?
ನಿಂಗೊಂದ್ ಚಾಲೆಂಜು, ನಿಮ್ಮ ಅಮ್ಮನ ಇಷ್ಟಪಟ್ರೆ ನಾವ್ ಹೆಂಗಿದ್ರು ತಿರುಪ್ತಿಲಿ ಇದೀವಲ್ಲ, ನಿಮ್ಮ ಅಮ್ಮಗೋಸ್ಕರ ಗುಂಡೋಡ್ಸ್ಬೇಕು, ಆಗುತ್ತಾ?
ಏನು? ಹ್ಮ್
ಆ ಓಡಿಸ್ತೀಯಾ?
ಹ್ಮ್ ಆಯ್ತು ನಡಿ. ಹ್ಮ್
ಆ ನಿಜ ಓಡಿಸ್ತೀಯಾ?
ಹ್ಮ್ ಹ್ಮ್
ಪ್ರಾಮಿಸ್? ನಾನು ವರುಣ್ ಇಷ್ಟು ಬೇಗ ಒಪ್ಕೋತಾನೆ ಅಂತ ಗೊತ್ತೇ ಇರ್ಲಿಲ್ಲ. ಛೇ, ನನ್ಗೋಸ್ಕರ ಅಂತ ಕೇಳ್ಬೇಕಿತ್ತು, ಓಡಿಸ್ಕೊತಿದ್ದ ಇಲ್ವಾ ಅಂತ. ಅವ್ರ ಅಮ್ಮಗೋಸ್ಕರ ಅಂದಷ್ಟು ಹೂ ಅಂತ ಓಡಿಸ್ಕೊತವನೆ,
ನಿಂಗೋಸ್ಕರ ಅಂದಿದ್ರೆ ಒಂದೇ ಆನ್ಸರ್.
ನನ್ಗೋಸ್ಕರ ಓಡಿಸ್ಕೊಡಲ್ವಂತೆ. ಆಲ್ರೆಡಿ ಇಲ್ಲಿ ನೋಡಿ, ನಾನು ಸುಮ್ಮನೆ ಹೇಳ್ತವನೆ ಅನ್ಕೊಂಡಿದ್ದೆ, ಇಲ್ಲ ನಿಜವಾಗ್ಲೂ ಗುಂಡು ಓಡಿಸ್ತವನೆ ವರುಣ್. ನಂಗೆ ಎಷ್ಟು ರನ್ನಿಂಗ್ ನೋಸ್ ರನ್ ಆಗ್ತಿದೆ ಅಂದ್ರೆ ಕೊನೆ ಕರ್ಚೀಫ್ ಇಸ್ಕೊಳ್ಳೋಷ್ಟು. ನಮ್ಮ ಅತ್ತೆ ಫೋನ್ ಮೇಲೆ ಫೋನ್ ಮಾಡ್ತವ್ರೆ ಎಲ್ಲಿದ್ದೀರಾ ಅಂತ. ನಾವು ಏನಾದ್ರು ತಿನ್ನೋಣ ಅಂತ ಬಂದ್ವಿ, ಏನು ತಿಂದಿರ್ಲಿಲ್ಲ, ಅದಕ್ಕಂತ ಆಚೆ ಬಂದ್ವಿ. ನೋಡಿದ್ರೆ ಇವ್ನ್ ಏನೋ ತಮಾಷೆಗೆ ಹೇಳ್ದೆ, ಅವ್ನು ನೋಡಿ ನಿಜಾನೇ ಮಾಡ್ಬಿಟ್ಟ. ಇನ್ನು ಅವ್ರ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ ಕ್ಯಾಪ್ಚರ್ ಮಾಡ್ಬೇಕೀಗ. ಜ್ವರ ಮತ್ತೆ ಕೋಲ್ಡ್ ಏನಿದೆ ನನಗ್ ಬಂದಿದ್ದು ಶೆಟ್ಟಿಯಿಂದ. ನಿನ್ನೆ ಅವಳಿಗೆ ಸಿಕ್ಕಾಪಟ್ಟೆ ಕೋಲ್ಡ್ ಜ್ವರ ಇತ್ತು. ಹೇಳುದವಳು ಬರುತ್ ನೋಡು ನಾಳೆ ಅಂತ. ನಾನ್ ನಾನ್ ಫುಲ್ ಸ್ಟ್ರಾಂಗ್ ಲೇ, ಏನ್ ನಿನ್ ಜೊತೆ ಒಂದಿನ ಇದ್ದಿದ್ದಕ್ ಬಂದ್ಬಿಡುತ್ತಾ ಅಂತ ಅಂದೆ. ನೋಡ್ರೆ ಬಂದ್ಬಿಟ್ಟೈತೆ ಗಾಯ್ಸ್.
ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.
ನೋಡ, ಬ್ಯೂಟಿ ಬ್ಯೂಟಿ ಬುಡುಮ, ಒಂದ್ ಕ್ಯಾಪ್ ತಗೊಬೇಕು ಡುಮ. ಈ ಕ್ಯಾಪ್ ತಗೋಡುಮ,
ಆಯ್ತು, ಅದು ಚಿಕ್ಕದೆ, ಅದೆಲ್ಲ ಚಿಕ್ಕ ಮಕ್ಳು ಅದು.
ನನ್ಗೂ ಬೇಕು.
చేసుకొని నన్ను
ಕಟ್ಟುಂದ.
ఇంకో ఇరవై.
ಸೊ ಗೈಸ್, ಚೆನ್ನಾಗಿದ್ಯಾ? ಚೆನ್ನಾಗಿದೆ. ನೈಸ್. ಅವ್ರನ್ನೇ ನಿಮ್ಮ ಅಮ್ಮಗೆ ಸರ್ಪ್ರೈಸ್ ಆಗುತ್ತಲ್ಲ, ಗುಂಡೋಡ್ಸಿದ್ಯಲ್ಲ.
ಏನಕ್ಕೆ? ಹೂನೆ ಅಮ್ಮ,
ನನ್ ವಿಡಿಯೋ ಆನ್ ಮಾಡ್ರೆ ಮಾತಾಡಕ್ ಸಾಯ್ತಾನೆ.
ಕೂದ್ಲು ಹೋಗಿದ್ರೆ ಪ್ರಾಣ ಹೋದಂಗ ಅನಿಸ್ತೈತಿ.
ಆದ್ರೂ ಗೈಸ್, ನಾನು ಒಂದು ಮಾತು ಇಷ್ಟೊಂದ್ ಒಳ್ಳೆ ಡಿಫ್ರೆನ್ಸ್ ತರುತ್ತೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಎನಿವೇಸ್, thank you ನನ್ಗೆ.
Thank you.
ಹಾ
ಗುಂಡು ಕರೆಕ್ಟಾಗಿ ಹೊಡೆದವ್ರ ಅಣ್ಣ, ಸೂಪರ್.
ಹಾ ಮೀಸೆನೇ ಇಲ್ಲ, ಅವರು ಹಿಂಗ್ ಹಿಂಗ್ ಮಾಡ್ತಿದ್ರೆ ನಂಗ್ ನಗು. ಅಲ್ಲಿ ಮೀಸೆ ಇಲ್ಲ ಏನೂ ಇಲ್ಲ, ಏನಕ್ಕೆ ಅವ್ರಿಗೆ ಹಿಂಗೆಲ್ಲ ಮಾಡ್ತಾರೆ?
ಏ ಅದಿಲ್ಲೆಲ್ಲ ಸೈಡ್ ಲಾಕ್ ಬೆಳ್ದಿತ್ತಲ್ಲೇ.
ಅಜ್ಜಿ ತಾತ ನಮ್ಮ ಅತ್ತೆಗೆ ಇವ್ನ ಗುಂಡೋಡ್ಸಿರೋದು ಗೊತ್ತಿಲ್ಲ. ಸೊ ಇವಾಗ ಹೋಗ್ತೀವಿ, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಮೇಲೆ ಹೋಗ್ತಾ ಇದೀವಿ. ಗೈಸ್, ಎಲ್ರು ಕ್ಲೋಸ್ your eyes, ಎಲ್ರು ಕಣ್ಮುಚ್ಚಬೇಕಾಗಿ ವಿನಂತಿ. ಹಲೋ, ಕಣ್ಮುಚ್, ಕ್ಲೋಸ್ your eyes. ಅಜ್ಜಿ ಕ್ಲೋಸ್ your eyes, Nayana close your eyes. Open ಮಾಡ್ರೆ ನಿನ್ ಮಗನ ಮೇಲೆ ಆಣೆ. ಕಣ್ಮುಚ್,
ಏನ್ ಮಾಡತ್ತೆ ನೀನು?
ಏಯ್ ಕಣ್ಮುಚ್ಚು.
ಆ ಆ.
ಕಣ್ಮುಚ್ಚು ಮುಚ್ಚು
ಮತ್ತೆ ನಾನು ಮೊದ್ಲು ಮುಚ್ಚಿದ್ನಲ್ಲ, ಮುಚ್ಕೊಂಡಪ್ಪ.
ಮುಚ್ಚು. ಬಾರಡು ಬಾ.
ಏನೋ ವರ್ಣ ಕೂದ್ಲು ಏನ್ ಮಾಡ್ದ?
ಗುಂಡೋಡ್ಸಿದ್ದೇನೆ.
ಮತ್ತೆ ಹೇಳಲೇ ಇಲ್ಲ.
ಏನು
ಗುಂಡೊಡಿಸ್ಬಿಟ್ಟಿದ್ಯಲ್ಲ.
ಏನೋ ಗುಂಡೋಡ್ಸಿದ್ದೆ ನನ್ಗೆ ಹೇಳ್ದಿರಾನೆ, ನನ್ಗೆ ಹೇಳ್ಬೇಕಲ್ವಾ, ನಿಂಗೆ ಕರ್ಕೊಂಡು ಹೋಗ್ಬೇಕಾಗಿತ್ತಾನೆ.
ಅವನೇನಕ್ಕಂತ ಗುಂಡೋಡ್ಸಿದ್ದು? ನಿಮ್ಮಮ್ಮ ಮೇಲೆ ಆಸೆ ಇದ್ರೆ ಗುಂಡೋಡ್ಸು ಅಂತ ಹೇಳ್ದೆ, ಅವ್ನು ನಿಜವಾಗ್ಲೂ ಗುಂಡೋಡ್ಸ್ಬಿಟ್ಟ.
ಹೋಗ್ಲಿ ಬಿಡ, ದೇವ್ರ ಇವಾಗಾದ್ರೂ ಬುದ್ಧಿ ಕೊಟ್ಟೈತಲ್ಲ, ಬನ್ರಿ.
ಅರೇ ಏನ್ ಕೊಟ್ಟಿಲ್ಲ ಇವ್ರು, ಇದಿದು ಅಮ್ಮನ್ ಪ್ರೀತಿ. ನಮ್ಮಮ್ಮ ಏನಾರು ನಾನು ಹಿಂಗ್ ತ್ಯಾಗ ಮಾಡ್ಬಿಟ್ಟಿದ್ರೆ ತಪ್ಕೊಂಡ್ ಮುದ್ದಾಡ್ತಿತ್ತು. ಇಲ್ಲಿ ಮಾರ್ನಿಂಗ್ ಮಾರ್ನಿಂಗ್ ಅಲ್ಲುಜಿದ್ರ ಏನು ಇಲ್ಲ, ವಡ್ಡಿ ಹಂಗೆ ಪೂರಿ ತಿಂತೈತೆ.
ನಾರ್ಪೇತಲ್ ನಾರಾಯಣ ಹೋಗು ಆ ಕಡೆ, ನಮ್ಮನ್ನೇ ಹಿಡ್ಕೊಂಡು ಕಾಸು ಮಾಡ್ಕತ್ತೀನಿ ನೀನು. ತಿರುಪ್ತಿಲ್ ಬಂದ್ರು ನಮ್ಮನ್ ಬಿಡಲ್ಲ ನೀನು.
ಎಲ್ಲೋದ್ರು ಬಿಡಲ್ಲ. ನಾಯಿನ ಇಡ್ಲಿ ವಡೆ. ಯಾರ್ ನೀವು? ಮನೆಗೆ ಹಿಂಗೆಲ್ಲ ಬರ್ಬಾರ್ದು, ಹೋಗ್ರಿ ವಾಪಸ್. ಯಾರ್ ನೀವು?
ನಾನು ನಿಮ್ಮ ಅಜ್ಜಿ.
ಎಲ್ಲಿನ ಗಂಡ?
ಮೆಡಿಕಲ್ ಸ್ಟೋರ್ಗೆ ಹೋಗೋರೆ.
ಯಾಕಂತೆ?
ನನ್ನ ಮೊಮ್ಮಗಳಿಗೆ ನೆಗಡಿ ಆಗೈತೆ, ಮಾತಾಡ್ತಾರೆ.
ನನ್ ಡುಮ್ಮ ಒಳಗಡೆ ಹೋಗೋಣೆ, ಒಂದ್ ಅವರ್ ಆಯ್ತು ಬಂದಿಲ್ಲ. ನೀನ್ ಎಷ್ಟು ಉಚ್ಕೊಂಡ್ರು ಬೆಳ್ಳಗಾಗಲ್ಲ, ಆಚೆ ಬಾ. ಏ ಬಾರೋ. ನನ್ ಡುಮ್ಮ ಸಿಕ್ಸ್ ಪ್ಯಾಕ್ ಬೆಳ್ಸವ್ನೆ ಜಿಮ್ಗೆ ಹೋಗಿ ಒಂದ್ ವಾರದಿಂದ. ಏನ್ ಅಂತೀರಾ ಸಿಕ್ಸ್ ಪ್ಯಾಕು? ಸಿಕ್ಸ್ ಪ್ಯಾಕ್ಸ್ ಎಲ್ಲ ಕರ್ಗೋಗೈತೆ.
ಮಾರ್ಕ್ ಕಾಣಿಸ್ತಿಲ್ಲೇನೆ ಇದ್ದಿದ್ದು ಫಸ್ಟ್ ಜಮಾನ್ದಲ್ಲಿ ಇದ್ದಿದ್ದಲ್ಲ.
ಏನು ನೋಡಿ ಹೊಟ್ಟೆ, ಅಂಕಲ್ ಹೊಟ್ಟೆ.
ಸಿಕ್ಸ್ ಪ್ಯಾಕ್ಸ್ ಏ ನನ್ ಹೊಟ್ಟೆ ಕಣೆ, ನಿಂದೆ ನಾವು ಇದೆಯಾ ಇದ್ರಲ್ಲಿ?
ಹಿಂಗೋಣೆ ದನ ದನ ತಿನ್ನಂಗ್ ತಿಂತ ನೀನ್ ಹೆಂಗಿರ್ತಾನೆ. ನಂಗೆ ಹುಷಾರಿಲ್ಲ ಗೈಸ್. ಹೆಂಗ ನೋಡಿ ಡುಮ್ ನನ್ ಮಗ.
ಲೇ, ನಾನು ಹೆಂಗಾರು ಇದ್ರೆ ನಿನ್ಗೇನೆ ಬಾಧೆ?
ಸಿಕ್ಸ್ ಪ್ಯಾಕ್ ಅನ್ಕೊಂಡ್ಬಿಟ್ಟಿರ, ಇದು ಸಿಕ್ಸ್ ಪ್ಯಾಕ್ ಅಲ್ಲ, ಇದು ಚಿಕನ್ ಮಟನ್ ತಿಂದು ಬೆಳ್ದಿರೋ ಕೊಬ್ಬು ಒಂದು.
ರೇ ಚರ್ಬಿ ಚರ್ಬಿ ತಿನ್ಬೇಕೆ ಮಟನ್ದು ಚರ್ಬಿ.
ಹೆಂಗೈತೆ ಕೊಬ್ಬು? ತಿರು
ಹನ್ನೆರಡು ಹೊಡೆದೋಗಿತ್ತು, ಹೋಗಿ ಎಷ್ಟೊತ್ತಾಯ್ತು, ಮೂರು ಅವರ್ ಆಯಿತು ಹೋಗಿ, ಈಗ ಬಂದವ್ರೆ.
ಎಲ್ಲೋಗಿದ್ದೆ?
ಆರು ಮೈಲಿ ಮೇಲೆ ಹತ್ತದು. ಅದೇ ಇಲ್ಲ ಹೋಗಿ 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 ಹೋದೆ ಜನತಾ ಬಜಾರ್ ಅಂತ. ಆಮೇಲೆ ಮೇನ್ ರೋಡಾಗೆ ಈಗ ನೋಡ್ಕೊ ನೋಡ್ಕೊ ನೋಡ್ಕೊಂಡು ಹಿಂಗೆ ಬಂದೆ. ಇವರಿಬ್ಬರು ಗೊಂಬೆಗಳು ನಿಂತಿದ್ದೆ ಅಲ್ಲಿ. ನಿಮ್ಮ ಜೀವನ ನಿಮ್ಮ ಅತ್ತೆ ನನ್ನ ಕಾಯ್ಕೊಂಡು.
ನೀನೆಲ್ಲ ಮಿಸ್ ಆಗ್ಬಿಟ್ಟಿದ್ಯಾ ಅನ್ಕೊಂಡು.
ಮಿಸ್ ಆಗೋದು ಆದರೆ ನಾನು ಅಷ್ಟು ಸುಲಭ ಮಿಸ್ ಆಗಲ್ಲ, ದೂರ ಆಯ್ತು ಅಷ್ಟೇ.
ಗೈಸ್, ಒಂದು ಮಾತ್ರೆ ತರಕ್ ನನಗೋಸ್ಕರ ನಮ್ಮ ನಾಯನ ಅವರು ಆರು ಮೈಲಿ ನಡೆದಿದ್ದಾರೆ. ನಾನು ನನ್ನ ಕೈಲಿ ಆಗ್ತಾ ಇಲ್ಲ. ವಾ, ನಾನು ಹೇಳ್ದೆ ಇವ್ರಿಗೆ ನನ್ನ ಕೈಲಿ ಹುಷಾರಿಲ್ಲ ಬರಲ್ಲ ಅಂತ, ಕೇಳಿಲ್ಲ ಇವರು. Let's have a quick transition. So guys, ನಾನು ಹಿಂಗೆ ರೆಡಿ ಆಗಿದ್ದೀನಿ. ಲಿಪ್ಸ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ because ನಾನು ಸತ್ತೋಗಿರೋ ಮುಖ ಎದ್ದು ಕಾಣಬಾರ್ದು ಅಂತ. ಇಲ್ಲಿ ನೋಡಿ, ಇಲ್ಲಿ ಮೋಹಿನಿ ಹೆಂಗೆ ಬರ್ತೈತೆ ಆ ಕೂದಲೆಲ್ಲ ನಿಗರ್ಕೊಂಡು. ಯಪ್ಪ, ಇವ್ರದ್ದಾಗಿಲ್ಲ ಇನ್ನು. ನಮ್ಮತ್ತೆ ಆಲ್ರೆಡಿ ರೆಡಿಯಾಗಿ ನಿಂತ್ಕೊಂಡ್ಬಿಟ್ಟಿರುತ್ತೆ. ಸುಂದ್ರಿ ಸುಂದ್ರಿ ನಮ್ಮತ್ತೆ ಸುಂದ್ರಿ.
ನೋಡ್ ಹೆಂಗ್ ರೆಡಿ ಆಗೈತ್ ನಮ್ಮ ಮತ್ತೆ. ಏನ್ ಈ ಅಂತ ಅಲ್ಬಿಡೋದು ನೀನ್ ಯಾವಾಗ್ಲೂ.
ಏ ಲಿಪ್ಸ್ಟಿಕ್ ಹಾಕೋಬೇಕಾ ನಿಂತರ?
ಲಿಪ್ಟಿಕ್ ಅಲ್ಲ ಅದು, ಲಿಪ್ಸ್ಟಿಕ್.
ಅದೇ ಯಾವುದೋ ಒಂದು
ಇಲ್ಲ ಹೇಳು ಲಿಪ್ಸ್ಟಿಕ್.
ಲಿಪ್ಸ್ಟಿಕ್.
ಆ ಅದನ್ನ ಹೇಳು, ಆಮೇಲೆ ಟಾಂಟ್ ಕೊಡು.
ಮಾತ್ರೆಗೋಸ್ಕರ ಎರಡು ಅವರ್ ಹೋಗಿದೆ ನೈನಾ. ಅಮ್ಮಗ್ ಭಯ ಆಗ್ಬಿಟ್ಟಿದೆ. ನಾನು ಮಲ್ಕೊಂಡಿದ್ರೆ ಏ ನಿಮ್ ನೈನಾ ಹೋಗಿದ್ ದಿನ ಬಂದಿಲ್ಲ, ಎರಡು ಅವರ್ ಆಯ್ತು ಎದ್ದಳು ಎದ್ದಳು ಅಂತ ಎಬ್ಬಿಸ್ಬಿಟ್ಟು ಆಚೆ ಕರ್ಕೊಂಡು ನಾನು ಆಚೆ ಹೋದೆ. ಇಲ್ಲಿಗೆ ಅಂತ ಹೋಗ್ಲಿ, ಆ ಕಡೆ ಈ ಕಡೆ ರೋಡ್ ನೋಡ್ರೆ ಬರೀ ಮೇನ್ ರೋಡ್ ಇದೆ. ಎಲ್ಲಮ್ಮ ಹೋಗೋದು, ಇನ್ ಸ್ವಲ್ಪ ಹೊತ್ತು ನೋಡೋಣ, ಆಮೇಲೆ ಬಂದಿಲ್ಲ ಅಂದ್ರೆ ಬಾಬು ನೆಬ್ಬಿಸ್ಬಿಟ್ಟು ಗಾಡೀಲಿ ಹೋಗೋಣ ಹುಡ್ಕೋಣ ಅಂತ ಹೇಳ್ದೆ. ನಿನ್ನಿಂದ ಎಲ್ಲ ಹಿಂಗೆ.
ಗೈಸ್ ನಾನಂತೂ ಸಿಗಾಕೊಂಡಿನಿ ಗೈಸ್. ಮೂಗ್ ತೋರ್ಸಲ್ಲ ಯಾಕಂದ್ರೆ ಅರ್ಥ ಮಾಡ್ಕೊಳ್ಳಿ. ನನಗೆ ಖರ್ಚು ಇಲ್ದಿರ ಬಾಳು ಶೂನ್ಯ ಅನ್ನಿಸ್ತಿದೆ ನನಗೆ, ಶೂನ್ಯ ಶೂನ್ಯ. ಸುಸ್ತಾಗ್ತಿದೆ ಫುಲ್, ಎಡಿಟಿಂಗ್ ಮಾಡೋಕ್ಕೂ ಆಗ್ತಾ ಇಲ್ಲ ನನ್ನ ಕೈಲಿ ಇವತ್ತು. ನೋಡಿ ಇವಾಗ ಎದ್ದವನೆ ಕಳ್ಳನ್ ಮಗ, ಹೆಂಗವನೆ ಕಳ್ಳನ್ ಮಗನ್ ತರನೇ ಅವನೇ. ಹಿಡ್ಕೊಂಡನವಾಡ ವೆಂಕಟರಮಣ ಗೋವಿಂದ ಗೋವಿಂದನು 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 ಅನ್ನು ಅಥವಾ ನೋಡತ್ತವ
ಗೋವಿಂದ.
ನಾನು ಚಿಕ್ಕದಾಗಿತ್ತು ನಾ ನೀನು ನನ್ನ ಮೊಮ್ಮಗ ಬಂಗಾರ.
ಅವರೇ ನಮ್ಮ ಅಜ್ಜಿ ಅಲ್ಲ ನೀನು, ನನ್ ಬಂಗಾರವಲ್ಲ.
ಅಮ್ಮ ಇರ್ರಿ, ದುರ್ಗಮ್ಮ ಕಾಪಾಡಮ್ಮ ಅಂತ.
ಸಾಕ್ ಬಿಡು.
ಹಿಂಗಿದೆ ಗೈಸ್, ದಪ್ಪ ಇಕ್ಕಿ ದಪ್ಪತಾನೆ ನನ್ಗೆ ಗೊತ್ತು. What a shape ಅಜ್ಜಿ, what a shape. ನನ್ ಬಾಧೆ ನನ್ಗೆ ಅಪ್ಪ ಒಬ್ಬ ಬಟ್ ಫ್ರೆಂಡ್ಸ್ ಸೀಟ್ ನನಗೆ. ಏ ಡ್ರೈವರಪ್ಪ, ನೆಟ್ಟ ಗಾಡಿ ಓಡ್ಸಕ್ ಬರಲ್ಲ ಗೈಸ್, ಡಿ ಎಲ್ ಇಲ್ಲ ಏನಿಲ್ಲ. ಅಂದ್ರೆ ಪೊಲೀಸ್ ಅವ್ರ ಕೆಲ್ಸಕ್ಕೆ ಹಾಕೊಂಡ್ರೆ ನಾನು ಗಾಡಿಯಿಂದ ಓಡೋಗದೆ
ಮುಂದ್ಗಡೆ ನಾಯಿನೇ ಎಲ್ಲೇ ಕುತ್ಕೊಳುತ್ತೆ. ನಾಯಿ ನೈನ್ ಸೀಟ್ ಅಂತ ಗೊತ್ತಿಲ್ಬಾರ್ದು ಎದಳೆ ಪಿವೋಟ್ ಬಾ ನೀನ್.
ಆಗಲ್ಲ, ಬರಲ್ಲ.
ರಾತ್ರಿ ಆಮೇಲೆ ನಿನ್ನ ನಿದ್ದೆ ಮಾಡಕ್ ಬಿಡಲ್ಲ ನಾನು, ಆಮೇಲೆ ಹೇಳ್ತಿದ್ದೀನಿ
ಹ್ಞೂ ಸರಿ ಆಯ್ತು, ಇಲ್ಲ ಇರ್ತೀಯಾ?
ಬಾರ ಬಾರ
ಏ ನಂಗೆ ಹುಷಾರಿಲ್ಲ.
ಬಾ.
ಬರ್ತಿದ್ದೀವಲ್ಲ ಅಂತ ಐನೂರು ರೂಪಾಯಿ ಕೊಡ್ತಾರೆ.
ಏ ದನ ಏ ಎದ್ದೋಗಳೆ
ಈ ನಡುವೆ ನೋಡ್ತಾ ಇದೀನಿ.
ತಿಂಗಳು ಏನ್ ನೀನ್ ನೋಡೋದು?
ಮಕ ಒರ್ಸ್ಕೊಳ ತಿರ್ಗಾ ಕರ್ರಗಾಗದೇನು ಕೇಳೋ, ಹಿಂಗ್ ತವ ಮಾಡ್ಕೊಂಡ್ ತವ ಮಾಡ್ಕೊಂಡ್ ಮಕ ಮಾಡ್ಕೊಂಡ್
ನೋಡಿರೋದೇ ಕರಿಯ ಕರಿಯ ಕರಿಯ.
ಏ ಹಾಕಮ್ಮ, ನೀನು ಮುಂದಕ್ಕೆ ಹೋಗಿ ಕುತ್ಕೊಂತೀಯ, ಡೋರ್ ಹಾಕಕ್ಕಾಗಲ್ಲ.
ಡೋರ್ ನಿನ್ ನಮ್ಮ ಮೊಮ್ಮಗ ತೆಗ್ದಿದ್ದು.
ಏ ಅವಳದೇನ್ ದೊಡ್ಡ ಕಂಬಲ್ಲ ಕಣ ಹೇಳ ನೀನ್ ನಾಳೆ ಯಾಂದವನ್ನ ಬಡಿಯ ಅದ.
ಎಲ್ಲಿ ಎಲ್ಲಿ
ಏ ಇಳಿ ಕೆಳಗಡೆ.
ಬಾ ಬೇಡ, ಅವ್ಳು ಖರ್ಚಿಪ್ ಛೀ, ಅವ್ಳು ಗೊನ್ನೆ ಓಡ್ಸಿದಲ್ಲ ಅದಲ್ಲಿ ಅದಲ್ಲಿ ನಾನ್ ಮಖ ಓಡಿಸ್ಬೇಕು.
ಏಯ್ ನಿನ್ ಮ ನಿನಗೂ ಎಷ್ಟಿತ್ತು ಗೊನ್ನೆ?
ನಾನ್ ಓಡ್ಸಿದ ಆಮೇಲೆ ಅವ್ಳು ಕೊಡ್ತೀನಿ, ನಾವು ಓಡ್ಸ್ಕೊ.
ಒರ್ಸ್ಕೊಳೋ ಪುಣ್ಯ ಬರುತ್ತೆ.
ಏನಪ್ಪ.
ನಂದಂತೂ ಕೋಲ್ಡ್ ನಿಲ್ತಾನೆ ಇಲ್ಲ. ಇರು, ನಾನು ಇನ್ವೆಸ್ಟ್ ಮಾಡಿದ್ದೀನಿ ಯಾವ್ದ್ರ ಮೇಲೂ. ಫುಲ್ ಗೊಂಡೆ ಗೊಂಡೆ ಗೊಂಡೆ. ಗೈಸ್ ಅಲ್ಲಿ ಗೋವಿಂದ ನೋಡೋಕ್ಕಿಂತ ಮುಂಚೆ ವರಹಸ್ವಾಮಿ ನೋಡ್ಬೇಕು ಅಂತ ನಮ್ಮ ಅತ್ತೆ ಫೋನ್ ಮಾಡಿ ತೇಜಸ್ ಅವರಮ್ಮ ಹೇಳಿದ್ದಾರೆ. ಇಲ್ಲೋ
ಆನೆ ಮರೀನಾ ಅದು?
ಆನೆ ನಿನ್ ತರ ಇದೆ ಬಾ.
ಆಯ್ತ್ ಬಾ, ಅದ್ ಹತ್ರ ಹೋಗ್ಬೇಡ, ಗುದ್ಬಿಡುತ್ತೆ.
ಸರಿ ಬಾ. ಅಷ್ಟ್ರಲ್ಲಿ ಆನೆ ಎತ್ಕೊಂಡು ಹೋಗ್ಬಿಟ್ರೆ ಅವರು.
ಇಲ್ಲ, ರೌಂಡ್ ಓಡಿಸ್ತಾರೆ ಇವತ್ತೆಲ್ಲ. ಲಡ್ಡು ಸ್ಮೆಲ್ ಹೆಂಗ್ ಬರ್ತಿದ್ರೆ.
ಕೋಲ್ಡ್ ಆಗಿದೆ, ಸ್ಮೆಲ್ ಗೊತ್ತಾಗಲ್ಲ. ತುಪ್ಪದ ಅಷ್ಟು ಹೆಂಗ್ ಹೊಡಿತಿದೆ ಗೊತ್ತಾ? ನಮ್ ನಂದಿನಿ ತುಪ್ಪನೇ ಹಾಕೋದು ಎಲ್ಲಾರು. ಹತ್ತು ವರ್ಷ
ಕೋಲ್ಡಪ್ಪೋ ಕೋಲ್ಡು, ನನಗ್ ಕೋಲ್ಡೋ ಕೋಲ್ಡು ಕೋಲ್ಡೋ cold.
ಹತ್ತು ವರ್ಷ ಏನು
Thank you.
ಅಲ್ಲ
ಓ ಗೋವಿಂದ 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 ಗೋವಿಂದ.
ಗೋವಿಂದ.
ಇವಾಗ ತಿರುಪತಿಗೆ ಬಂದ್ ಬರೋ ವೈಬ್ ಸಿಕ್ತು ಗೈಸ್ ನನ್ಗೆ. ಓ ಕ್ಯೂಟ್ ಆಗಿ ಕಾಣ್ತಾ ಇದೀನಿ ಗೈಸ್ ನಾನು. ಓ ಮೈ ಗಾಡ್, ಚೆನ್ನಾಗಿದೆ ಬಂದ್ಬಿಡ್ತು. ಪುಣ್ಯ ಮಾಡಿದ್ದೆ ನಾನು. ಇಲ್ಲಿ ನೋಡಕ್ಕೆ ಚಂದ. ಹತ್ರ ಇದ್ದಿದ್ರೆ ಸೆಲ್ಫಿ ಇಡ್ಸ್ಕೊಂತಿದ್ದೆ. ಪ್ರಸಾದ ತಿನ್ನಕ್ಕೂ ಅಳ್ತಾನೆ ನನ್ ತಮ್ಮ, ಏನ್ ಮಾಡಕ್ಕಾಗಲ್ಲ.
ಏನ್ ಮಾಡಕ್ಕಾಗಲ್ಲ. ನಡಿ.
ಹಿಂಗ್ ಯಾರು ಇರ್ಬೇಡಿ, ಪ್ರಸಾದ ತಿನ್ನಿ. ಅದ್ ನೊಂದವರ ಗುಂಪು ಜೊತೆ ಬಂದಿದ್ದಿದ್ರೆ ಪ್ರಸಾದ ಮಿಸ್ಸೇ ಇಲ್ಲ. ನಾವು ಬೇಕಿದ್ರೆ ಹೋಟ್ಲಲ್ಲಿ ಊಟ ಸ್ಕಿಪ್ ಮಾಡ್ತೀವಿ, ಎಲ್ಲ ಸ್ಕಿಪ್ ಮಾಡ್ತೀವಿ, ಪ್ರಸಾದ ಮಾತ್ರ ಸ್ಕಿಪ್ ಮಾಡಲ್ಲ. ಆ ತರ ನಮ್ ಗ್ಯಾಂಗ್. ಅದಕ್ಕೆ ನಂಗೆ ಇಷ್ಟ ಅವರೆಲ್ಲ. ಹೆವಿ ರಶ್ ಇದೆ ಗಾಯ್ಸ್. ಪ್ರಸಾದ ಅಂದ್ರೆ ಅದು ಒಳ್ಳೆ ಡೋರೆಮಾನ್ ತರ ನಿಕ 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 ಅಂತ ನಿಂತ್ಕೊಂಡ್ ಬರುತ್ತೆ. ಗೈಸ್, ಇಲ್ಲಿ ಮೈಕಲ್ಲಿ ಹೆಂಗ್ ಬರುತ್ತೆ ಗೊತ್ತಾ? ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ ಹಿಂಗೆ ಬರೋದು ಆ ಬೇಸ್ ವಾಯ್ಸ್ ಅಲ್ಲಿ. ಗೈಸ್, ಸ್ಟಾರ್ಟಿಂಗ್ ಅಲ್ಲೇ ಊಟ ಈ ತರ ಹಾಕಿ ಇಕ್ಬಿಟ್ಟಿರ್ತಾರೆ. ಸೊ that ಬಂದ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ ಡುಮ್ಮ ಕ್ಯೂಟ್ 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 ಆಗಿ ಅವನಿಗೆ ಗೊತ್ತಾ? ಹುಡುಗಿರ್ಗೆಲ್ಲ ಹೆಲ್ಪ್ ಮಾಡಿದ್ರೆ ಬಂಗಾರಗಳು. ಓ ಬಂಗಾರಿ ಡುಮ್ಮ, ನಂಗ್ ಬಾಬಾ ನೋಡಿತ್ತು.
ನೀನೇನ್ ಮಾಡ್ದೆ?
ನಾನೇನು ಮಾಡಿಲ್ಲ.
ನೀ ಯಾಕೇನ್ ಮಾಡಿಲ್ಲ? ಆ ಏನು ಕೊಡಿಯುತ್ತೆ? ನಾನಾ ಅನ್ನ ನೀನು ನೋಡಿಯಕ್ ಸುಮ್ ಸುಮ್ನೆ
ಕೋತಿ ತರ ಇದ್ಯಾ ಅಂತ.
ಕರೆಕ್ಟ್ ಆಗಿ ಅಂತಲ್ಲ, ತಪ್ಪೇನಿದೆ?
ದರ್ಶನ ಸಿಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಆದ್ರೆ ದರ್ಶನ ಸಿಕ್ತು. ನಮ್ ಜೊತೆ ನಿಮ್ಗೂ ಸಿಗ್ಲಿ ಅಂತ ವಿಡಿಯೋ ಮಾಡ್ತಾ ಇದೀನಿ. ನೀವು ನೋಡಿ, ನಿಮ್ಗೂ ಒಳ್ಳೇದಾಗ್ಲಿ. ಯಾಕೆ ದೇವ್ರ ಹಿಂದೆ ಇಂದ ಕರ್ಕೊಂಡು ಹೋಗ್ತಾವ್ರೆ? ಗೈಸ್, ದರ್ಶನ ಮುಗಿಸ್ಕೊಂಡು ನಾವೀಗ ಆಚೆ ಬಂದ್ವಿ. ಅಂಡ್ ಟೈಮ್ ಬಂದು ಟೈಮ್ ಬಂದು ಎಷ್ಟೊತ್ತವ? ಹಿಂಗೆ ಎಲ್ಲ ಸತ್ತಿರೋ ಹೆಣಗಳಾಗವ್ ನೋಡಿ ದರ್ಶನ ಆದ್ಮೇಲೆ. ಅಮ್ಮ ಏನ್ ನುಗ್ತಾರ ನುಗ್ತಾರ ನುಗ್ತಾರೆ, ದೇವ್ರೇ ಕಾಣಿಸ್ಬಿಟ್ಟ ಅವ್ರ ನೂಕಾಟಕ್ಕೆ. ನೈನ್ ಓ ಕ್ಲಾಕ್ ಈಗ, ನೈನ್ ಒನ್ ಮಧ್ಯಾಹ್ನ ಹೋಗಿದ್ದು, ಇವಾಗ ಆಚೆ ಬಂದಿದೀವಿ. ಅಂಡ್ ಆಲ್ರೆಡಿ ಬೆಳಗ್ಗೆನೆ ಕ್ಯೂನಲ್ಲಿ ಇದ್ವಿ, ಮತ್ತೆ ಆಚೆ ಬಂದ್ವಿ. ಇರೋ ಬರೋ ದೇವಸ್ಥಾನ ಎಲ್ಲ ಕೈ ಮುಗಿದ್ವಿ, ಮತ್ತೆ ಹೋದ್ವಿ, ಮತ್ತೆ ಬಂದ್ವಿ. ಒಟ್ನಲ್ಲಿ ತಿರುಪತಿ ದರ್ಶನ ಅಂದ್ರೆ ಒಂದಿನ ಬೇಕು.
ನನ್ನ ಕಾಪಾಡಿದೀನಿ ನಿನ್ನ ಎರಡ್ ಸರಿ ಸತ್ತೋಗ್ತಿದ್ದೆ.
ಆ ನಾನ್ ಸತ್ತೋಗ್ತಿದ್ದೆ, ಇವನೇ ಕಾಪಾಡ್ದ ನನ್ನ. ಏನ್ ಬೀಳ್ತಾರೆ ಮೈ ಮೇಲೆ, ಅಯ್ಯೋ ಯಪ್ಪ. ಒಂದ್ ನಿಮಿಷ ಹಿಂಗ್ ಕಣ್ಮುಚ್ಚಿ ಹಿಂಗ್ ಕಣ್ಬಿಡೋಷ್ಟ್ರಲ್ಲಿ ಆಲ್ರೆಡಿ ಮುಂದೆ ತಳ್ಬಿಡ್ತಾರ ಅವ್ರಂತೂ ದರ್ಶನ ಮಾಡೋದು ಇದು.
ಕಷ್ಟ ಗೈಸ್ ಹೆವಿ, ಬಟ್ ಆದರೂ ದರ್ಶನ ಆಯಿತು. I am very happy. ನಾನೆಲ್ಲೋ ನಾನು ದರ್ಶನ ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ, ಇರೋ ಜ್ವರಕ್ಕೆ ಕೋಲ್ಡ್ಗೆಲ್ಲ ಥರ ದರ್ಶನ ಮಾಡಿದೆ.
ನಲ್ವತ್ತು ಬರ್ತೀನಿ.
ಇಪ್ಪತ್ತು ರೂಪಾಯಿ ಕಾಯಿ ಅಂತೆ. ಯಾಕೊಂಡು ಮನೆ ಅಂತಾರು ತಂದಿದ್ಯಾ? ನಿಂತರು ತಗೊಂಬ ಅಂದ್ರೆ
ಅಲ್ಲಿರೋದು ಮೂಟೆ ಎಲ್ಲ ಹಿಂಗೆ ಇರೋದು, ನಾನೇನ್ ಮಾಡ್ಲಿ?
ಇಲ್ಲಿ ದೀಪ ಹಚ್ತವ್ರೆ. ಏನಕ್ಕೆ ಹಚ್ತವ್ರ ಡುಮ್ಮ?
ಸೇಫ್ ಆಗಿ ಮನೆಗೆ ಹೋಗ್ಬೇಕು, ಹೆಂಗ್ ಬಂದ್ರೆ ಹೆಂಗೆ ಬಂದ್ರು ಹಂಗೆ ಹೋಗ್ಬೇಕು.
ಅಷ್ಟೇ ಅಷ್ಟೇ ವಿಷಯ. ಪೀಸ್ ಬಾಬಾಣ ಕಮಾನ್. ಹೊಡ್ದಾ? ಆಹಾ, ಏನ್ ಪಸಂದಾಗ್ ಹೊಡ್ದಿದ್ಯಣ್ಣ. ನಾನು ಹೊಡಿತೀನಿ ನೋಡಿ ಗೈಸ್.
ನೋಡಿ
ಇದೇ ರೀ.
ನನಗೆ ಗೊತ್ತು ನೋಡಕ್ಕಾಗಲ್ಲ.
ಫೈನಲಿ ಇವಾಗ ನಾವು ಮನೆಗೆ ರೀಚ್ ಆಗಿದ್ದೀವಿ. ಆ್ಯಂಡ್ ಕೋಲ್ಡ್ ಇನ್ನೂ ಹೋಗೇ ಇಲ್ಲ, ಸಿಕ್ಕಾಪಟ್ಟೆ ಇರಿಟೇಟ್ ಮಾಡ್ತಾಯಿತ್ತು ನನಗದು. ಸೊ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಲಾಸ್ಟ್ ಬಿಟ್ಟು ನೋಡಿದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರೆಯೋಕೆ ಹೋಗ್ಬೇಡಿ. ಆ್ಯಂಡ್ ನಾನು ನಿಮ್ಗೆ ಯಾವಾಗಲೂ ಹೇಳೋ ಥರ ಈ ನಿಮ್ಮ ಪ್ರೀತಿಯ ಲೇಡಿ ಒನ್ ವರ್ಕಲ್ಗೋಸ್ಕರ ಕಾಯ್ತೀರಿ ಅಂತ ಕೇಳ್ತಾ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅದು ನಾಳೆ ವ್ಲಾಗಲ್ಲಿ. ಬಾಯ್ ಬಾಯ್.